ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಆಗ್ತದೆ. ಇವತ್ತು ಕುರಿ ಬಂದಾವ, ಭಾಳ ಬಂದಾವ. ಇಲ್ಲಿ ನೋಡ್ರಿ ಎಷ್ಟು ರಶ್ ಐತೆ ನೋಡ್ರಿ, ಭಾಳ ರಶ್ ಐತಿ. ಮರಿನೂ ಒಳ್ಳೊಳ್ಳೆ ಮರಿ ಬಂದಾವ, ಒಳ್ಳೊಳ್ಳೆ ಮರಿ ಬಂದಾವ ನೋಡ್ರಿ ಇವತ್ತು. ಇದೊಂದು ಎರಡಲ್ಲೂ 32,000 ರೂಪಾಯಿ ಹೇಳ್ತಾರೆ. ಮರಿ ಚೆನ್ನಾಗಿ ನೋಡ್ರಿ ಇದು. 24, 16,024. ಜಾಲ ಎಷ್ಟಿದೆ? 28.5. ಇದು ಚೆನ್ನಾಗಿ ನೋಡಿ ಮರಿ. ಕಟಿಂಗ್ ಪರ್ಪಸ್ ಭಾಳ ಬಂದ ನೋಡ್ರಿ. ಯಜಮಾನ್ರ ನಮಸ್ತೆ. ಎರಡಲ್ರಿ ರೇಟ್ ಚೆನ್ನಾಗಿ ನೋಡ್ರಿ. ಇದೊಂದು ವಿಡಿಯೋ ಮಾಡ. ಇದಾ ಎಷ್ಟಿದೆ? ಹಾ, ಎಷ್ಟು? 24. ಮರಿ ಕುರಿ ಕೈ ಹಿಡಿಬಿಡ ಹಿಡಿಬಿಡ ಬಿಡು. ಆಡ್ಸಕ್ ಭಾಳ ಚೆನ್ನಾಗಿದೆ ಅಂತ ಹೇಳದ ನೋಡ್ರಿ ಕಿಶಂದ. ಇನ್ನು ಸಣ್ಣ ಏಜ್ ಒಳಗೆ 24,000 ರೂಪಾಯಿ ಅದಾನ. छोटी उम्र का है मगर बच्चा अच्छा है। 24,000 आगे लाइफ है, अच्छा है बोल रहा है। 24,000 बोल रहा है। देखो ಸಂತೋಷ, ರೇಟ್ ಎಷ್ಟಿದೆ?
ಇದು ಕಣ ಅಣ್ಣ 50,000 ಹೇಳ್ತದಣ್ಣ.
50,000 ರೂಪಾಯಿ. ಭಾರಿ ಐತೆ ನೋಡ್ರಿ. ಎಂಟಲ್ಲ ಎಂಟಲ್ಲ 50,000 ರೂಪಾಯಿ.
ಎಂಟಲ್ಲ. 7 ಸ್ಟಾರ್ ಸುಲ್ತಾನ್ ಇದ್ದಂಗೆ.
7 ಸ್ಟಾರ್ ಸುಲ್ತಾನ್ ಅಂತ ಹೆಂಗೈತಿ ಈ ಪ್ಯಾಟರ್ನ್ ಅದೇ ಇದ್ದಿದ್ದಲ್ಲ, ಹಂಗಾಗಿ ಎಲ್ಲ ಅದೇ ಅಂತಾರೆ. ಭಾರಿ ಚೆನ್ನಾಗಿ ನೋಡ್ರಿ. ತೂಕ ಒಳಗೆ ಒಂದು 70+ ಬರ್ಬೋದು ಇದು. ಲೈವ್ ವೇಟ್ 70+ ಬರ್ಬೋದು ನೋಡ್ರಿ.
ಜಾಸ್ತಿ ಐತೆ, 80+ ಐತಿ.
ಜಾಸ್ತಿ ಐತೆ, 80+ ಐತೆ. ಅಬಾಬು, ನಾ 70+ ಅಂದೆ, ಸಂತೋಷ 80+ ಹೇಳ್ತಾ ನೋಡ್ರಿ. ಕಡಿಮಿಂದ ಕಡಿಮೆ ಹೇಳ್ಬೇಕು ಯಾವತ್ತು, ಜಾಸ್ತಿ ಬಂದ್ರೆ ಒಳ್ಳೇದು.
ಜಾಸ್ತಿನೇ ಬರೋದೇನು, 80+ ಇರೋದು ಒಟ್ಟು ಅದು.
ಹೌದಾ? ಓಕೆ. ಮಟನ್ ಎಷ್ಟೈತೆ?
ಮಟನ್ 60 ಐತೆ ಹೆಚ್ಚು ಕಡಿಮೆ.
ಮಟನ್ 60 ಅಂದ್ರೆ ಅಲ್ಲಿ ಒಂದು ಕ್ವಿಂಟಲ್ ಆಯ್ತು ಅದು. 8 ಕೆಜಿ ಆಯ್ತು ನೀ ಹೇಳಲಕ್ಕ. ಇದು ಒಂದು ಜಾಲ ಭಾಳ ಚೆನ್ನಾಗಿದೆ ನೋಡ್ರಿ ಜಾಲ. ಇದೆಷ್ಟು ಸಂತೋಷ?
ನಾಲ್ಕಲ್ಲ.
ನಾಲ್ಕಲ್ಲಿ. ಇದು ಭಾಳ ಚೆನ್ನಾಗಿದೆ. ಹಾಂ, ಇದೆಷ್ಟು?
ಅದಕ್ಕೆ 36 ಹೇಳೋಣ.
36. ಯಾರ್ದು ಮರಿ ತಪ್ಸ್ಕೊಂಡೈತೆ ನೋಡಿ, ಜೋಳ ಮರಿ. 36.
ಎರಡಲ್ಲ, ದೊಡ್ಡ ಸೈಜ್.
ಇದು ಎರಡಲ್ಲ. ಇದು
ಇದು 48 ಹೇಳ್ದತನ.
48. ಅಲ್ಲಿ ನೋಡ, ಎರಡಲ್ಲ ಏಳಕ್ಕೆ
ಎರಡಲ್ಲಿ ಎಳಕಿನ. ಒಳ್ಳೆ ಸೈಜ್ ಐತಿ.
ಮಲ್ ನೋಡತ್ರ ಅದು ತಡ್ರಿ. ಇಲ್ಲ ಐತೆ ನೋಡ್ರಿ ಮರಿ. ಈಗ ಎಷ್ಟು ರೇಟ್?
48 ಹೇಳೋಣ.
48. ಭಾಳ ಚೆನ್ನಾಗಿ ನೋಡಿ. ಎರಡರೊಳಗೆ ದೊಡ್ಡ ಸೈಜ್. ಮೊನ್ನೆ ಬಿಟ್ಟು ಇದೆಲ್ಲ ಹರಪನಹಳ್ಳಿ ಬಿಟ್ಟಿದ್ದೆ ಇದಲ್ಲನ, ಅದನ್ನು ಭಾರಿ ಇತ್ತು ಮರಿ.
ಇಲ್ಲ ಇಲ್ಲ ಇಲ್ಲ.
ಹರಪನಹಳ್ಳಿ ಒಂದು ಬಿಟ್ಟಿದ್ದು. ಯಾರ್ದ ಮರಿ ತಪ್ಸ್ಕೊಂಡು ಓಡೋದ್ ನೋಡ್ರಿ ಆಗ್ಲಿಂದ ಇಲ್ಲ. ಬರ್ರಿ ಸಿದ್ದಣ್ಣ, ಗುಡ್ ಮಾರ್ನಿಂಗ್ ಬರ್ರಿ. ಇದು 36,000 ರೂಪಾಯಿ ಕೇಳದ ನೋಡ್ರಿ. ನೀನ್ ಎಷ್ಟೇ ರೇಟ್ ಸಂತೋಷ? ರೇಟ್ ಎಷ್ಟೇ ನೀನು? 46, 36 ಕೇಳದ ನೋಡ್ರಿ ಸಿದ್ದಣ್ಣ. 46 ಬತಾರ, 36 ಮೇ ಪೂಜ್ ರೇ. ಇದು ಭಾರಿ ಚೆನ್ನಾಗಿದೆ ನೋಡಿ, ಭಾರಿ ಇಷ್ಟ ಆಯ್ತು. ಇದು ಒಂದು, ಇದು ಒಂದು, ಇದನ್ನು ಭಾರಿ ತೂಕ ಐತಿ. ಇಲ್ಲೊಂದು ಜಾಲ ಆಯ್ತು ನೋಡಿ, ಜಾಲ. ಎರಡಲ್ಲಿ ಹಿಡಿದಿದೆ, ಎರಡಲ್ಲ.
ನಿಮ್ದೇನ್ರಿ ಇದು? ಎಷ್ಟು ರೇಟ್ ಇದೆ?
ಅಣ್ಣ 26,000.
26 ಎರಡಲ್ಲ?
ಅಲ್ಲಣ್ಣ ಮರಿ ಕುರಿ.
ಮರಿ ಕುರಿ 26. ಚೆನ್ನಾಗೈತಲ್ರಿ ಇದು? ಹಾಂ,
ಯಾರಿಗಾರ ಬೇಕಂದ್ರೆ ಕೇಳಿ, ಎರಗುಂಟೆಗ ಇರೋದು ಆ ಮರಿ ಕುರಿ ಅಣ್ಣ.
ಮರಿ ಕುರಿ. ಹ್ಞೂ,
ಮೊನ್ನೆ ಕಣಕ್ ಹಾಕಿದ್ವಿ, 2 ರೌಂಡ್ ಆಡಿ 3 ರೌಂಡ್ ಕಟ್ಟಾಗತ್ ಕುರಿ ಅಣ್ಣ.
ಓಕೆ. ಹಾಂ, ಮರಿ ಪಕ್ಕ.
ಮರಿ ಮಾತ್ರ ಪಕ್ಕ ಆಟದ್ದು.
ಹಾಂ, ವ್ಯಾಪಾರ ಎಷ್ಟು ಹೇಳಿದಿರಿ ನೀವು?
ಯಾರ ಬೇಕಂದ್ರೆ ವ್ಯಾಪಾರ 35 ಹೇಳಕತ್ತವಣ.
35. ಮರಿ ಕುರಿ ಭಾಳ ಚೆನ್ನಾಗಿ ನೋಡ್ರಿ ಇದು.
ಅಲ್ಲ
ಕಣ್ಣೊಳಗೆ ತಡ್ರಿ ತಡ್ರಿ ತಡ್ರಿ, ಅಲ್ಲಿ ತುಸಂಗಿಲ್ಲ. ಅವ್ರು ಬರೋರಿಗೆ ಬೇಗ ಅವ್ರು ನೋಡ್ಕೊಂಡು ಹೋಯ್ತಾರೆ, ಅಲ್ಲಿ ತುಸಂಗಿಲ್ಲ ಬೇಡ. ಎಲ್ಲಿ ನೋಡ್ರಿ ಇಲ್ಲಿ ಭಾರಿ ಚೆನ್ನಾಗೈತಿ. 2 ರೌಂಡ್ 3 ರೌಂಡ್ ಪಾಸ್ ಆಗೈತೆ ಅಂತ ಹೇಳತ್ತಾರ ನೋಡ್ರಿ, ಭಾರಿ ಚೆನ್ನಾಗೈತಿ. ಓಕೆ, ಯಾರಿಗಾರ ಮಂಜಣ್ಣ ನಂಬರ್ ಬೇಕಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ಇದೆ ನಮ್ದು, ಅಲ್ಲಿ ಹೋಗಿ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅವ್ರ ನಂಬರ್ ಕೊಟ್ಟಿನಿ. ಮತ್ತು ಯೂಟ್ಯೂಬ್ ಒಳಗೆ ನಂಬರ್ ನೋಡ್ತೀರಿ ಅಂದ್ರೆ ಒಂದು 2 ವಾರ ಹಿಂದೆ ದುಗ್ಗತಿ ಪಟ್ಟಿದ್ದು ನೋಡ್ರಿ, ಅದ್ರೊಳಗೂ ನಂಬರ್ ಐತಿ. ಓಕೆ, ಇಲ್ಲಾಂದ್ರೆ ಒಂದ್ಸಲಿ ಹೇಳೇ ಬಿಡ್ರಿ ಅಕ್ಕ, ಹೇಳೇ ಬಿಡ್ರಿ ಒಂದ್ಸಲಿ.
ನಮಸ್ಕಾರ ರೀ, ಇದು ಮರಿ ಕುರಿ ರೀ.
ಅಲ್ಲಿ ನಂಬರ್ ಹೇಳ್ರಿ.
ನಂಬರ್ 94 81 73 21 42.
ಹ್ಞೂ ಹ್ಞೂ ಓಕೆ, ಯಾರು ಬೇಕಾ ಫೋನ್ ಮಾಡ್ಕೊಳ್ರಿ. ಇದು ವ್ಯಾಪಾರ ಮುಗ್ದಿಲ್ಲ, ಅಲ್ಲಿ ಬೇಡ ಕರೆ ಕರ್ಕೊಂಡ್ ಹೋದ್ರು ನೋಡಿ. ಒಟ್ಟೇನಪ್ಪ ಅವ್ರಿಗೆ ಒಂದು 200 ರೂಪಾಯಿ ಉಳಿಬೇಕು. ಹಾ, ಒಟ್ಟು ಅವ್ರಿಗೆ ಒಂದು 200 ರೂಪಾಯಿ ಉಳಿಬೇಕು. ಒಟ್ಟು ಯಾರ ಕಡೆ ಕರ್ಕೊಂಡ್ ಕೊಡ್ಸಾರ ನೋಡ್ರಿ.
ನಾನು ಹೇಳಿದೆ.
ವ್ಯಾಪಾರ ಎಷ್ಟು ಹೇಳಿದಿರಿ? ಅಲ್ಲ ಅಲ್ರಿ, ಅಲ್ಲ ಮರಿಗುರಿ, ಮರಿಗುರಿ ಎರಡಲ್ಲ. ಏ ಮರಿಗುರಿ, ಸಾರಿ ಮರಿಗುರಿ 32,000 ರೂಪಾಯಿ. ಇದೊಂದು ಚೆನ್ನಾಗಿ ನೋಡ್ರಿ ಇಲ್ಲಿ.
ಹೋಗಿಲ್ಲ
ಕೊಂಬ್ ಕಿತ್ತಿದ್ದು ಚೆನ್ನಾಗಿ ನೋಡ್ರಿ ಜಾತಿ ಒಳಗೆ. 18.5 ಹೇಳತ್ತಾರ ನೋಡ್ರಿ, ಚೆನ್ನಾಗೈತೆ ಮರಿ.
ಹೋಗಕ್ ಕಾಟ ಮಾಡಿತ್ತಲ್ಲ.
ಹಾ, ಎಲ್ಲಾರ ಮುದುಕ್ರ ಹೆಸರ್ಕಂದ್ರೆ ಬರೀ ಅವೇ ಜಗಳ ಮಾಡತ್ತಾರ ನೋಡ್ರಿ. ಹೌದಾ? ಏನ ಅದೇವಣ, ಎಲ್ಲ ಮುದುಕ್ರ ಸೇರ್ಕಂದ್ ಬರೀ ಜಗಳ ಮಾಡತ್ತಾರ. ಎಲ್ಲ ಎಣ್ಣೆ ಗಿರಾಕಿ ಇವು ಬರೀ ಜಗಳ ಮಾಡತ್ತಾರ, ವ್ಯಾಪಾರ ಮಾಡದಿಲ್ಲ ನೋಡ್ರಿ. ಯಾವ ಎಲ್ಲ ಸೇರ್ಕಂದ ಎಲ್ಲ ವಿಡಿಯೋ ಬೋಲೆ ಬದಲ್ಲ ನಿಂಗತ್ ಬೋದೈತಿ ಕ್ಯಾ ಮಜಾ ಸಾಯ.
ಇದೊಂದು ಐತೆ ನೋಡ್ರಿ. ಎಷ್ಟಣ್ಣ ಆಯ್ತು ಮರಿ ಕುರಿ? ಕೊಂಬ್ಕಿದ್ದಿದ್ದು 24,000 ರೂಪಾಯಿ. ಚೆನ್ನಾಗೈತೆ ನೋಡ್ರಿ. ಎಷ್ಟಂತಿದೆ ರೇಟ್? 22. ಇದು ಎಲ್ಲ 22. ಯಾವ ತಗೊಳ್ಳಿ ಹೋಲ್ಸೇಲ್ ರೇಟ್. ಕೊಡೋದು 15, 18 ಕೊಡೋದು 15. ಎಷ್ಟು ಕೊಡೋದು? 18, 19, 19 ಲಾಸ್ಟ್. 19,000. ಯಾವ ತಗೊಳ್ಳಿ 22 ಹೇಳೋದು, 19,000 ಕೊಡೋದು ಫೈನಲ್. ಭಾರಿ ಚೆನ್ನಾಗಿದೆ ನೋಡ್ರಿ. ಲೈವ್ ವೇಟ್ ಒಂದು 40-45 ಕೆಜಿ ಬರ್ತಾವ ನೋಡ್ರಿ. ಭಾರಿ ಚೆನ್ನಾಗಿದಾವ. ಎರಡೆರಡು ಅಲ್ಲ ಚವ. ಬೇಡ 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 ಬೇಡ, ಹಲ್ತಸ್ ಬೇಡ. ಅಲ್ಲ ಚವ ಅಂತ ಕೇಳಿದಷ್ಟೇ ಬಿಡು. ಎಲ್ಲ ಎರಡೆರಡು ಎಲ್ಲ ನೋಡ್ರಿ. 40-45 ಕೆಜಿ ಜಿಂದ. ಹೌದು.